ಶ್ರೀಕೃಷ್ಣಾಯ ನಮಃ. ಶ್ರೀ ಗುರುಭ್ಯೋ ನಮಃ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಶ್ರೀ ರಾಘವೇಂದ್ರ ಎಂಬ ನಾಮಲೇಖನವನ್ನು ಒಂದು ಲಕ್ಷ ಬಾರಿ ಬರೆಯಬೇಕು, ಜಪ ಮಾಡಬೇಕು ಹಾಗೂ ಅದನ್ನು ಗುರುರಾಯರಿಗೆ ಸಮರ್ಪಣೆ ಮಾಡಬೇಕು. ಇದು ಮುಖ್ಯ ಉದ್ದೇಶ. ಹಾಗೂ ಇದರಿಂದ ನಮ್ಮ ಇಷ್ಟಾರ್ಥಗಳನ್ನು ಕೂಡ ಪೂರೈಸ್ಕೊಳ್ಬೇಕು, ಸಾಧನೆಯೂ ಆಗಬೇಕು, ನಮಗೇನು ಬೇಕೋ ಅದನ್ನು ಕೂಡ ನಾವು ಪಡೆದುಕೊಳ್ಬೇಕು. ಅದಕ್ಕೋಸ್ಕರ ಇದೊಂದು ಮಾರ್ಗ ನಾವು ಕಂಡುಕೊಂಡಿರುವಂಥ, ಇದು ಗುರುರಾಯರು ನಮಗೆ ತೋರಿಸಿರುವಂಥದ್ದು ಇದೊಂದು ಒಳ್ಳೆಯ ಮಾರ್ಗ. ಇದರಲ್ಲಿ ಟೈಮ್, ಸಮಯ ತುಂಬ ಸಾರ್ಥಕ ಆಗುತ್ತೆ ಹಾಗೂ ನಮ್ಮ ದೇಹದ ಎಲ್ಲ ಇಂದ್ರಿಯಗಳು ಕೂಡ ಸಾರ್ಥಕ ಆಗುತ್ತೆ. ಇಲ್ಲಿ ಬರೆದಿರುವಂತಹ ಪುಸ್ತಕ ಏನು ಮಾಡಬೇಕು ಅಂತ ನಾನೀಗಾಗಲೇ ತುಂಬ ಸತಿ ಹೇಳಿಬಿಟ್ಟಿದ್ದೀನಿ. ಹೇಳಿ ಹೇಳಿ ಸಾಕಾಗೋಗಿದೆ ಅಂತ ಅನ್ಬೇಕು, ಅಷ್ಟು ಬಾರಿ ಹೇಳಿದ್ದೀನಿ. ಆದರೂ ಕೂಡ ಕೆಲವರಿಗೆ ಇದರ ಬಗ್ಗೆ ಎಚ್ಚರ ಮೂಡ್ತಿಲ್ಲ. ಪುನಃ ಪುನಃ ಅದೇ ಪ್ರಶ್ನೆಯನ್ನು ಮಾಡ್ತಾರೆ ಮತ್ತು ಆ ಬರೆದ ಪುಸ್ತಕಗಳನ್ನು ಅವ್ಯವಸ್ಥೆ ಮಾಡ್ತಾ ಇದ್ದಾರೆ. ಎ ಅಶ್ವಿನಿ ಅಂತ ಒಬ್ಬರು ಒಂದು ಲಕ್ಷ ಬಾರಿ ಅವರು ಶ್ರೀರಾಘವೇಂದ್ರ ಎಂಬ ನಾಮಲೇಖನವನ್ನು ಮಾಡಿದ್ದಾರೆ. ಅಷ್ಟೇ ಅಲ್ಲದೇ ಹರಿಕಥಾಮೃತಸಾರ ಮೊದಲಾದ ಗ್ರಂಥಗಳ ಪಾರಾಯಣದಲ್ಲಿ ಇವರು ಸಿದ್ಧಹಸ್ತರಾಗಿದ್ದಾರೆ. ಒಳ್ಳೆ ಸಾಧಕರು. ಗುರುರಾಯರ ಚರಿತ್ರೆ ಪುಸ್ತಕಗಳನ್ನೆಲ್ಲ ಅನೇಕ ಬಾರಿ ಓದಿದ್ದಾರೆ. ಕಲಿಯುಗ ಕಾಮಧೇನು, ಕಲ್ಪತರು ಅಂತೆಲ್ಲ ಏನು ಪುಸ್ತಕಗಳಿದ್ದಾರೆ ಅದನ್ನೆಲ್ಲ ಅನೇಕ ಬಾರಿ ಓದಿರುವಂಥ ಒಬ್ಬರು ಒಳ್ಳೆ ಸಾಧಕಿ ಇವರು, ಎ ಅಶ್ವಿನಿ ಅಂತ. ಇವರು ಒಮ್ಮೆ ಮಂತ್ರಾಲಯಕ್ಕೆ ಹೋಗಿದ್ದಾಗ ಅಲ್ಲಿ ಒಬ್ಬರು ಏನು ಮಾಡಿದ್ದಾರೆ, ನಮ್ಮ ರಾಯರ ನಾಮಲೇಖನ ಪುಸ್ತಕವನ್ನು ಸಮರ್ಪಣೆ ಮಾಡಬೇಕು ಅಂತ ತಗೊಂಡು ಹೋಗಲ್ಲೆಲ್ಲೋ ಜಗಲಿ ಹತ್ರ ಇಟ್ಟಿದ್ದಾರೆ. ಅದು ಬಂದು ಹೋದವರೆಲ್ಲ ಅದನ್ನು ಕೈ ಇದು ಹರಿದು ಬಿಟ್ಟು ಕೈ ಒರೆಸ್ಕೊಳ್ಳಿಕ್ಕೆ ಅಥವಾ ಇನ್ನೇನೋ ಪ್ಯಾಕೆಟ್ ಮಾಡ್ಕೊಳ್ಳಿಕ್ಕೆ ಹೀಗೆಲ್ಲ ಅದನ್ನು ಉಪಯೋಗಿಸುವ ಒಂದು ದೃಶ್ಯವನ್ನು ಇವರು ನೋಡಿದ್ದಾರೆ. ಇವರಿಗೆ ತುಂಬ ಬೇಸರ ಆಗಿದೆ. ಅದನ್ನು ಅವರು ನನಗೆ ಸಂದೇಶ ಮೆಸೇಜ್ ಮೂಲಕ ನಮಗೆ ತಿಳಿಸಿದ್ದಾರೆ. ಎ ಅಶ್ವಿನ್ ಅನ್ನೋರು. ಎಂಥವರಿಗೂ ಕೂಡ ಸಂಕ ಸಂಕಟ ಆಗುತ್ತೆ, ಬೇಸರ ಆಗುತ್ತೆ. ಯಾಕೆ ಅಂದರೆ ಅದೊಂದು ಪವಿತ್ರ, ಅದರಲ್ಲಿ ನಾವು ಯಾವಾಗ ಶ್ರೀರಾಘವೇಂದ್ರ ಅಂತ ಬರಿತೀವೋ ಅದರಲ್ಲೊಂದು ಪಾವಿತ್ರ್ಯ ಉಂಟಾಗುತ್ತೆ, ನಮ್ಮ ಸಾಧನೆಯ ಒಂದು ಪ್ರತಿರೂಪ ಆಗುತ್ತೆ, ಅದು ಸಾಧನೆಯ ಕೇಂದ್ರ ಬಿಂದು ಆಗುತ್ತೆ. ಅದನ್ನು ನಾವು ತಗೊಂಡೋಗಿ ಎಲ್ಲೋ ಹಾಕಿಬಿಡ್ತೀವಿ ಅಂದರೆ ಅದು ಅನ್ಯಾಯ. ಅನೇಕರಿಗೆ ಇಲ್ಲಿ ಏನಾಗ್ತಾ ಇದೆ ಸಮಸ್ಯೆ ಅಂತಂದರೆ, ನಾವು ಬರ್ದದ್ದನ್ನು ತೊಗೊಂಡೋಗಿ ಮಠಕ್ಕೆ ಸಮರ್ಪಣೆ ಮಾಡಬೇಕು ಅಂತ. ಒಂದು ಕ್ಷಣ ನೀವು ಆಲೋಚನೆ ಮಾಡಿ, ಮಠಕ್ಕೆ ನೀವು ಆ ಪುಸ್ತಕಗಳನ್ನು ಕೊಟ್ಟರೆ ಅವ್ರು ಏನು ಮಾಡಬೇಕು ಹೇಳಿ? ಅವರ ಪರಿಸ್ಥಿತಿಯನ್ನು ಸ್ವಲ್ಪ ಅರ್ಥ ಮಾಡ್ಕೊಳ್ಬೇಕಲ್ವಾ? ನೀವು ಯಾವುದೋ ಮಂತ್ರಾಲಯಕ್ಕೆ ತೊಗೊಂಡು ಹೋಗಿ ಕೊಟ್ರಿ, ಅವ್ರು ಏನು ಮಾಡಬೇಕು? ಅವರಿಗೆ ಆಗಿರುವಂತಹ ಅಲ್ಲಿ ಬೇಕಾದಷ್ಟು ಪುಸ್ತಕಗಳಿದೆ, ಅವ್ರದ್ದೇ ಆದ ಕಾರ್ಯಕಲಾಪಗಳಿರುತ್ತೆ. ಅಥವಾ ನೀವು ಯಾವುದೋ ರಾಯರ ಮಠಕ್ಕೆ ತೊಗೊಂಡು ಹೋಗಿ ಆ ಪುಸ್ತಕಗಳನ್ನು ಕೊಟ್ಟರೆ ಅವ್ರು ಏನು ಮಾಡಬೇಕು? ಇನ್ನು ಕೆಲವ್ರಿಗೇನು ಭಾವ ಅಂತಂದರೆ, ತಾವು ಬರ್ದದ್ದನ್ನು ನೂರು ರೂಪಾಯಿ ದಕ್ಷಿಣೆ ಇಟ್ಬಿಟ್ಟು ಇನ್ನೊಬ್ರಿಗೆ ದಾನ ಮಾಡಬೇಕು ಅಂತ. ಅವ್ರು ಏನು ಮಾಡಬೇಕು? ನೀವು ಬರೆದಿರುವಂತಹ ಸಾಧನೆಯ ಪುಸ್ತಕಗಳನ್ನು ಅವರು ತೊಗೊಂಡು ಏನು ಮಾಡಿ, ನಿಮ್ಮ ಹತ್ರ ದಾನ ಅವರೇ ಅವ್ರು ಇಸ್ಕೊಂಡು ಅವ್ರಿಗೇನು ಪ್ರಯೋಜನ ಇದೆ? ಯಾವತ್ತೂ ಕೂಡ ಎಂಥದ್ದನ್ನು ದಾನ ಮಾಡಬೇಕು ಅಂದರೆ ಅವ್ರಿಗದರಿಂದ ಲಾಭ ಆಗಬೇಕು.
ಅವ್ರಿಗೆ ಅದರಿಂದ ಏನೋ ಒಂದು ಏಳಿಗೆ ಆಗಬೇಕು. ನೀವು ಬರೆದಿರುವಂತಹ ಪುಸ್ತಕವನ್ನು ತೊಗೊಂಡೋಗಿ ಅವ್ರಿಗೆ ಕೊಟ್ಟರೆ, ಅದು ತುಂಬ ಹಿಂದೆ, ಸುಮಾರು ಐದುನೂರ ಆರುನೂರು ವರ್ಷಗಳ ಹಿಂದೆ ಆ ಥರ ಒಂದು ಪದ್ಧತಿ ಇತ್ತು, ಗ್ರಂಥಗಳನ್ನು ಬರೆದು ದಾನ ಮಾಡೋದು ಅಂತ. ಯಾಕೆಂದರೆ ಅವಾಗ ಪ್ರಿಂಟಿಂಗ್ ಫೆಸಿಲಿಟಿ ಇರಲಿಲ್ಲ, ಆದರೆ ಪುಸ್ತಕಗಳು ಬೇಕು. ಅವಾಗ ಬರೆದು ಬಿಟ್ಟು ದಾನ ಮಾಡಿದ್ರೆ ಅವ್ರಿಗೆ ಅದು ಅಧ್ಯಯನ ಮಾಡಲಿಕ್ಕೆ ಅನುಕೂಲ ಆಗ್ತಿತ್ತು. ಅದು ಈ ನಾಮಲೇಖನ, ಜಪ ಪುಸ್ತಕ ಇಂಥದ್ದಲ್ಲ, ಒಳ್ಳೆ ಗ್ರಂಥಗಳು, ವೇದಾದಿ ಗ್ರಂಥಗಳು, ಅದನ್ನು ಬರೆದು ಅವರು ಇನ್ನೊಬ್ರಿಗೆ ದಾನ ಮಾಡೋದು ಅವಾಗಿತ್ತು. ಈಗ ನೀವು ಬರೆದು ಕೊಟ್ಟರೆ ಅದರಿಂದ ಪುಣ್ಯ ಬರಲ್ಲ, ಮತ್ತು ವಿಪರೀತ ಫಲವೇ ಆಗಿಬಿಡುತ್ತೆ. ಯಾಕೆಂದರೆ ಅದನ್ನು ಅವರು ಸದ್ವಿನಿಯೋಗ ಮಾಡ್ಕೊಳ್ಳಿಕ್ಕಾಗಲ್ಲ, ಈಗೆಲ್ಲ ಟೆಕ್ನಾಲಜಿ ತುಂಬ ಇರೋದ್ರಿಂದ. ಅದನ್ನ ಗ್ರಂಥಗಳ ದಾ ಬರೆದು ಗ್ರಂಥಗಳ ದಾನ ಮಾಡೋದು ಬೇಡ ಈಗಿನ ಕಾಲದಲ್ಲಿ. ನೀವೇನಾದರೂ ಗ್ರಂಥಗಳನ್ನು ಬರೆದಿದ್ರೆ ಅದನ್ನು ನೀವೇ ದೇ ದೇವಸ್ಥಾನದಲ್ಲಿ ಮನೆಯಲ್ಲಿಟ್ಟು ಪೂಜೆ ಮಾಡಿ ಅಷ್ಟೆ. ಅದನ್ನು ಬಿಟ್ಟು ಇನ್ನೊಬ್ಬರಿಗೆ ದಾನ ಮಾಡುವಂಥದ್ದು, ಮಠಗಳಿಗೆ ತೊಗೊಂಡು ಹೋಗಿ ಕೊಡುವಂಥದ್ದು, ಇದೆಲ್ಲ ತುಂಬ ವ್ಯರ್ಥವಾದ ಕಾರ್ಯಗಳು. ಇದನ್ನು ಯಾರೂ ಕೂಡ ಮಾಡಬೇಡಿ ಅಂತ ನಾನು ಈಗಾಗಲೇ ಅನೇಕ ಬಾರಿ ಹೇಳಿದ್ದೀನಿ, ಈಗಲೂ ಕೂಡ ಅದನ್ನೇ ಹೇಳ್ತೀನಿ. ಯಾರೂ ಕೂಡ ಬರೆದ ಪುಸ್ತಕಗಳನ್ನು ಮತ್ತೊಬ್ಬರಿಗೆ ದಾನ ಮಾಡಬೇಡಿ, ಹಾಗೂ ಮಠ ಮಂದಿರಗಳಿಗೆ ತೆಗೆದುಕೊಂಡು ಹೋಗಿ ಕೊಡಬೇಡಿ. ಅಕಸ್ಮಾತ್ ನೀವು ಬಲವಂತ ಮಾಡಿ ದಕ್ಷಿಣೆ ಇಟ್ಟು ಕೊಟ್ಟರೆ ಅವರಿಗೆ ದಾಕ್ಷಿಣ್ಯ ಗೌರವಿಸ್ಕೊಳ್ತಾರೆ, ಅವ್ರಿಗೆ ಅದರಿಂದ ಪ್ರಯೋಜನ ಇರಲ್ಲ. ನೀವು ಮಾಡಬೇಕಾದ ಎರಡೇ ಕೆಲಸ, ಕೆಲವರಿಗೆ ತಾವು ಬರೆದ ಪುಸ್ತಕಗಳನ್ನು ತಾವೇ ಇಟ್ಕೊಳ್ಬೇಕು ಅನ್ನೋ ಅಪೇಕ್ಷೆ ಇರುತ್ತೆ, ಅದು ತುಂಬ ಒಳ್ಳೆಯ ಕೆಲಸ. ನೀವೇ ಮನೇಲಿ ಇಟ್ಕೊಂಡ್ಬಿಟ್ರೆ ಅದು ನಿಮ್ಮ ಒಂದು ಪರಂಪರೆಗೆ ಒಂದು ಒಳ್ಳೆಯ ಒಂದು ಕನ್ನಡಿ ಇದ್ದಂತೆ. ನಮ್ಮ ಹಿರಿಯರು ಇಂಥ ಒಂದು ಒಳ್ಳೆಯ ಕೆಲಸವನ್ನು ಮಾಡಿದ್ದಾರೆ, ನಾವು ಕೂಡ ಮಾಡಬೇಕು ಅಂತ ನಿಮ್ಮ ವಂಶಕ್ಕೆ ಒಂದು ಒಳ್ಳೆಯದು ಮಾರ್ಗದರ್ಶನ ಆಗುತ್ತೆ. ಇಲ್ಲ ಮನೇಲಿ ಇಟ್ಕೊಳ್ಳಿಕ್ಕಾಗಲ್ಲ, ನಾವು ಇನ್ನೊಬ್ರು ಕೊಡಲೇಬೇಕು ಅಂತಿದ್ರೆ ತೊಗೊಂಡು ಬಂದು ನನಗೆ ಕೊಡಿ, ನಮಗೆ ಕೊಡಿ. ನಾವು ಅದಕ್ಕೋಸ್ಕರವೇ ಶ್ರೀ ರಾಘವೇಂದ್ರ ಮಂತ್ರ ಮಂದಿರದ ನಿರ್ಮಾಣ ಆಗ್ತಾ ಇದೆ. ಅಲ್ಲಿ ನಾವು ಗುರುರಾಯರ ಸಮ್ಮುಖದಲ್ಲಿ ಅದನ್ನು ಪ್ರತಿಷ್ಠಾಪನೆ ಮಾಡ್ತೀವಿ. ಪ್ರತಿಷ್ಠಾಪನೆ ಅಂತಂದರೆ ವೃಂದಾವನದ ಒಳಗಡೆ ಭೂಗತ ಮಾಡ್ತೀವಿ. ಆಗ ಅದು ಅಜರಾಮರವಾಗಿ ಗುರುರಾಯರ ಪಾದ ಪಾದಕಮಲಗಳಲ್ಲಿ ಅದು ಇರುತ್ತೆ, ವಿರಾಜಮಾನವಾಗಿರುತ್ತೆ. ಹಾಗೂ ಯಾರು ಒಂದು ಲಕ್ಷ ಬಾರಿ ಶ್ರೀ ರಾಘವೇಂದ್ರ ಅಂತ ಬರೆದಿದ್ದಾರೋ ಅವರ ಹೆಸರನ್ನು ನಾವು ಆ ಮಂತ್ರ ಮಂದಿರದಲ್ಲಿ ಚಿರಸ್ಥಾಯಿಯಾಗುವಂತೆ ನಾವು ರಕ್ಷಣೆ ಮಾಡ್ತೀವಿ. ಅದರಲ್ಲಿ ಮಂತ್ರಮಂದಿರ ಇರೋದೇ ಅದಕ್ಕೋಸ್ಕರ. ಇಲ್ಲಿಯ ತನಕ ಎಷ್ಟು ಮಂದಿ ಒಂದು ಲಕ್ಷ ಶ್ರೀ ರಾಘವೇಂದ್ರ ಅಂತ ಬರೆದಿದ್ದಾರೆ, ಅವ್ರದ್ದೆಲ್ಲ ಒಂದು ಅಲ್ಲಿ ದಾಖಲೆ ಇರಬೇಕು ಮತ್ತು ಅವರು ಬರೆದಿರುವಂತಹ ಪುಸ್ತಕಗಳನ್ನು ಅಲ್ಲಿ ಪ್ರತಿಷ್ಠಾಪನೆ ಮಾಡಬೇಕು ಅಂತ ಒಂದು. ಇಲ್ಲ ನಿಮಗೆ ಇಲ್ಲೂ ಪ್ರತಿ ನಮ್ಮ ಹತ್ರನೂ ಕೊಡಬೇಕು, ನೀವು ಇಟ್ಕೊಳ್ಬೇಕು ಅಂತಿದ್ರೆ ಒಂದು ಪ್ರತಿ ನೀವು ಜೆರಾಕ್ಸ್ ಮಾಡಿ ಕೊಡಿ, ತೊಂದರೆ ಇಲ್ಲ. ನೀವು ಬರೆದ ಪುಸ್ತಕಗಳನ್ನು ಒಂದು ಪ್ರತಿ ನಮಗೆ ಒಂದು ಲಕ್ಷ ಪ್ರತಿ ಒಂದು ಲಕ್ಷ ಬರೆದಿದ್ದೇನಿರುತ್ತೆ ಜೆರಾಕ್ಸ್ ಮಾಡಿ ಕೊಡಿ, ನಾವು ಅದನ್ನು ಪ್ರತಿಷ್ಠಾಪನೆ ಮಾಡ್ತೀವಿ. ಇಲ್ಲ ಬೇಡ ಅಂತಂದರೆ ಬೇಡ, ತೊಂದರೆ ಇಲ್ಲ. ಒಟ್ಟು ನೀವು ಮನೆಯಲ್ಲಿ ಇಟ್ಕೊಂಡು ಪೂಜೆ ಮಾಡೋದೇ ಸರ್ವಶ್ರೇಷ್ಠ. ನೀವು PARIMALA GRANTHAದಲ್ಲಿ ರಾಯರಿದ್ದಾರೆ ಅಂತ ನೀವು ಹೇಗೆ ಅಂದ್ಕೊಳ್ತಾ ಇದ್ದೀರೋ, ನೀವು ಬರೆದಿರುವಂತಹ ಶ್ರೀರಾಘವೇಂದ್ರ ನಾಮಲೇಖನದಲ್ಲೂ ಕೂಡ ರಾಯರಿದ್ದಾರೆ ತಾನೆ. ಅದಕ್ಕೆ ನಾನು ಕೆಂಪಿಂಕಲ್ಲಿ ಬರೀರಿ ಅಂದೆ. ಯಾಕೆಂದರೆ ಅವರು ರಾಯರ ಒಂದು ಪ್ರತೀಕ ಅಂತ ಅನುಸಂಧಾನ ನಿಮಗೆ ಬರಲಿ, ಅಂತ ಅಲ್ವಾ? ಅದರಿಂದ ಪ್ರತಿಯೊಂದು ಕೂಡ ಅದು ರಾಘವೇಂದ್ರ ಭವನ, ಶ್ರೀರಾಘವೇಂದ್ರ ಅಂತ ಏನು ಬರೀತೀರಿ, ಅದು ನೀವು ಬರೆಯುವಂಥದ್ದು ರಾಯರ ವೃಂದಾವನ ಇದ್ದಂತೆ ಪ್ರತಿಯೊಂದು ನಾಮಗಳು ಕೂಡ. ಅದರ ಒಳಗಡೆ ಗುರುರಾಯರು ಸನ್ನಿಹಿತರಾಗಿರ್ತಾರೆ. ಈ ದೃಷ್ಟಿಯಿಂದ ಬರೆದಿರುವಂತಹ ಪುಸ್ತಕಗಳನ್ನು ಎಲ್ಲೆಲ್ಲೋ ವಿನಿಯೋಗ ಮಾಡುವುದು ಬೇಡ. ಅದು ಕೇವಲ ನಿಮ್ಮ ಮನೆಯಲ್ಲಿರಲಿ, ಇಲ್ಲಾಂದರೆ ಶ್ರೀ ರಾಘವೇಂದ್ರ ಮಂತ್ರ ಮಂದಿರದಲ್ಲಿ ಅದನ್ನು ಸಂಸ್ಥಾಪನೆ ಮಾಡಿ. ಇದನ್ನು ಬಿಟ್ಟು ಇನ್ನೊಂದು ಕಡೆ ನೀವು ಅದನ್ನು ದುರ್ವಿನಿಯೋಗ ಮಾಡಬೇಡಿ. ನನ್ನ ಹತ್ರ ಕಳಿಸ್ಬೇಕಾದರೂ ಕೂಡ ಇನ್ನೂ ಸ್ವಲ್ಪ ಸಮಯ ಬೇಕು, ಇನ್ನೊಂದು ಎರಡು ಮೂರು ತಿಂಗಳಾದ ಮೇಲೆ ನೀವು ಅದನ್ನು ಕಳಿಸ್ಬೇಕು. ಸದ್ಯಕ್ಕೆ ಯಾರು ನನಗೂ ಕೂಡ ಕಳಿಸ್ಲಿಕ್ಕೆ ಹೋಗಬೇಡಿ, ನನಗೂ ಅದರ ರಕ್ಷಣೆ ಕಷ್ಟ ಇದೆ. ಅದಾದಮೇಲೆ ನಾನು ಹೇಳ್ತೀನಿ, ಆವಾಗ ನೀವು ಅದನ್ನು ಆ ಪುಸ್ತಕಗಳನ್ನು ನಮಗೆ ಕಳಿಸಿ. ಮತ್ತೆ ಬರೀ ಪೋಸ್ಟ್ ಮಾಡಿಬಿಡೋದಲ್ಲ, ನೀವೇ ಬರಬೇಕು, ಬಂದು ಅದನ್ನು ಪ್ರತಿಷ್ಠಾಪನೆ ಮಾಡಿಸ್ಬೇಕು. ಅದರಿಂದ ನಿಮಗೆ ತುಂಬ ವಿಶೇಷವಾದ ಫಲ ಪ್ರಾಪ್ತವಾಗುತ್ತೆ. ಆದ್ದರಿಂದ ಶ್ರೀರಾಘವೇಂದ್ರ ಎಂಬ ನಾಮಲೇಖನ ಪುಸ್ತಕಗಳನ್ನು ಏನು ಮಾಡಬೇಕು ಅಂತ ಗೊಂದಲಕ್ಕೆ ಈಡಾಗಬೇಡಿ, ಯಾರ್ಯಾರಿಗೂ ಅದನ್ನು ಕೊಡಬೇಡಿ ಎಂಬುದಾಗಿ ಮತ್ತೊಮ್ಮೆ ಪುನಃ ಪುನಃ ಇದನ್ನು ನಿಮಗೆ ತಿಳಿಸ್ತಾ, ಶ್ರೀರಾಘವೇಂದ್ರ ಎಂಬ ನಾಮಲೇಖನದ ನೂರು ಪುಸ್ತಕಗಳನ್ನು ಒಂದು ಬಾಕ್ಸ್ ಮಾಡಿ ನೀವು ನಿಮ್ಮ ಮನೆಯಲ್ಲಿ ಇಟ್ಕೊಳ್ಳಿ, ಅದನ್ನು ಪೂಜೆ ಮಾಡಿ ತನ್ಮೂಲಕವಾಗಿ ಗುರುರಾಯರ ಕೃಪೆಗೆ ಪಾತ್ರರಾಗಿರಿ ಎಂಬುದಾಗಿ ಹೇಳ್ತಾ, ಶ್ರೀರಾಘ ಶ್ರೀರಾಘವೇಂದ್ರಮ ನಾಮಲೇಖನದ ಯಜ್ಞದಲ್ಲಿ ಪಾಲ್ಗೊಳ್ಳಲು ನಮ್ಮನ್ನು ವಾಟ್ಸ್ಯಾಪ್ ಮೂಲಕ ಸಂಪರ್ಕ ಮಾಡಿ. ಯಸ್ಸರ್ವಗುಣಸಂಪೂರ್ಣ ಸರ್ವದೋಷ ವಿವರ್ಜಿತಃ ಪ್ರೀಯತಾಂ ಪ್ರೀತೇ ವಾಲಂ ವಿಷ್ಣುರ್ಮೇ ಪರಮಸ್ವರುತು. ಶ್ರೀಕೃಷ್ಣಾರ್ಪಣಮಸ್ತು.
ಶ್ರೀ ರಾಘವೇಂದ್ರ ಶ್ರೀ ರಾಘವೇಂದ್ರ ಶ್ರೀ ರಾಘವೇಂದ್ರ ಶ್ರೀ ರಾಘವೇಂದ್ರ.